ಸರ್ ನಮಸ್ತೆ. ಇದು ಏನು ಕಾಣ್ತೈತೆ ಲ್ಯಾಂಡು, ಒಂದು ಎಕರೆ ಐದು ಕುಂಟೆ ಜಾಗ, ಒಂದು ಎಕರೆ ಐದು ಕುಂಟೆ. ಹಿಂದೆ ಕಾಣ್ತೈತಲ್ಲ ಆ ತೆಂಗಿನ ಮರ, ಆ ತೆಂಗಿನ ಮರ ಆರು ತೆಂಗಿನ ಮರ ಈ ಜಾಗಕ್ಕೆ ಸೇರ್ಕತ್ತೆ, ಆ ತೆಂಗಿನ ಮರ ಈ ಜಾಗಕ್ಕೆ ಸೇರ್ಕತ್ತೆ. ಇದು ಮೆಟ್ಲಿಂಗ್ ರೋಡ್ಗಿರುವಂಥ ಜಾಗ. ನಾನು ಜಮೀನು ಹಿಂಭಾಗ ಇದ್ದೀನಿ, ಮೆಟ್ಲಿಂಗ್ ರೋಡಿಗೆ ಇರುವಂಥ ಜಾಗ. ಹಿಂಗೆ ಬಂದಿತ್ತು ಜಾಗ ಸ್ಟ್ರೈಟ್ ಹಿಂಗೆ ಬಂದು ಹಿಂಗೆ ಬೆಂಡಾಗುತ್ತೆ ಜಾಗ. ಒಂದು ಎಕರೆ ಐದು ಕುಂಟೆ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ, ಮೆಟ್ಲಿಂಗ್ ರಸ್ತೆಗಿರುವಂಥ ಜಾಗ. ನಿಮಗೆ ರೋಡ್ ತೋರಿಸ್ತೀನಿ ನಾನು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ, ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ. ಡಾಂಬರ್ ರಸ್ತೆಯಿಂದ ಇನ್ನೂರು ಮೀಟ್ರ್ ಮಣ್ಣು ರೋಡು, ಮೆಟ್ಲಿಂಗ್ ರೋಡು. ಇದೇ ಮೆಟ್ಲಿಂಗ್ ರಸ್ತೆ. ಟಾರ್ ರೋಡಿಂದ ಇನ್ನೂರು ಮೀಟ್ರ್ ಆಗುತ್ತೆ ಮೆಟ್ಲಿಂಗ್ ರಸ್ತೆ. ಜಲ್ಲಿ ಹಾಕಿದ್ದಾರೆ, ಮೆಟ್ಲಿಂಗ್ ಆಗೈತೆ. ಡಾಂಬರ್ ರಸ್ತೆ ಸಂಗ್ ಆಗುತ್ತೆ. ಹಳ್ಳಿಯಿಂದ ಹಳ್ಳಿಗೆ ಹೋಗುವಂಥ ರಸ್ತೆ ಇದು. ಈ ರಸ್ತೆಗೆ ಹೊಂದಾಣಿಕೆ ಆದಾಗ ಒಂದು ಎಕರೆ ಐದು ಕುಂಟೆ. ನೋಡಿ, ಪಕ್ಕದಲ್ಲೆಲ್ಲ ಫಾರ್ಮ್ ಹೌಸ್ಗಳಿವೆ, ಪಕ್ಕದಲ್ಲಿ ಮನೆ ಮಾಡ್ಕೊಂಡು ವಾಸವಾಗಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಎಕರೆ ಐದು ಕುಂಟೆ. ನೋಡಿ, ಇದು ಪಕ್ಕದಲ್ಲಿ ಫಾರ್ಮ್ ಹೌಸ್ ಇದು. ಮನೆ ಕಾಣಿಸ್ತಾ ಇದೆಯಲ್ಲ, ಅದೇ ಆ ಮನೆ ಕಾಣಿಸ್ತಾ ಇರೋದೇ ಫಾರ್ಮ್ ಹೌಸ್ ಇದು. ಈ ತೋಟ, ಈ ತೋಟದ ಪಕ್ಕಕ್ಕೆ ಒಂದು ಎಕರೆ ಐದು ಕುಂಟೆ. ಮಳವಳ್ಳಿಯಿಂದ ಐದು ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಜಾಗದಲ್ಲಿ ಫಲ ಬಿಡುವಂಥ ಆರು ಮರಗಳಿವೆ ಹಿಂದೆ, ಆರು ಫಲಗಳು ಬಿಡುವಂಥ ಆರು ತೆಂಗಿನ ಮರಗಳಿವೆ. ಇಲ್ಲಿ ನೀರಾವರಿ ಬಿಟ್ಟಿರುವಂಥ ಜಾಗ, ಒಂದೇ ಪ್ಲಾಟ್ ಆಗೈತೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.